ಎಲ್ಲಿ ನೋಡಿದ್ರಲ್ಲೂ ಇವಾಗ H S R P number ಪ್ಲೇಟ್ನ book ಮಾಡೋದ್ರಲ್ಲಿ ಎಲ್ಲರೂ ಕೂಡ ಬ್ಯುಸಿ ಆಗಿದ್ದಾರೆ ಅಂತ ಹೇಳ್ಬೋದು. ಯಾರೆಲ್ಲ ಎರಡ್ ಸಾವಿರದ ಹತ್ತೊಂಬತ್ತು ಏಪ್ರಿಲ್ಗಿಂತ ಹಿಂದೆ ಯಾರೆಲ್ಲ ಗಾಡಿನ ತಗೊಂಡಿದ್ದಾರೆ, ಸೊ ಅವರು ಇವಾಗ ಏನಪ್ಪಾ ಅಂದರೆ H S R P number ಪ್ಲೇಟ್ನ ಕಡ್ಡಾಯವಾಗಿ ನೀವು ಹಾಕಿಸಲೇಬೇಕು ಅಂತ ಸರ್ಕಾರ ಒಂದು ಆದೇಶನ ಹೊರಡಿಸಿತ್ತು. ಆದರೆ ಯಾರೋ ಆದಷ್ಟು ಅದರ ಬಗ್ಗೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಬಟ್ ಇವಾಗ ಇವಾಗ ಅದ ಡೇಟ್ ಸನಿಹಕ್ಕೆ ಬರ್ತಾ ಇದ್ದಂತೆ, ಕೊನೆಯ ದಿನಾಂಕ ಸ- ಸಮೀಪ ಬಂದಂತೆ ಎಲ್ಲರೂ ಕೂಡ ಏನು ಮಾಡ್ತಾರೆ ಅಂತಂದ್ರೆ H S R P number ಪ್ಲೇಟ್ನ book ಮಾಡ್ತಿದ್ದಾರೆ. ಸೊ ಈ ಒಂದು ಆ, ಎಲ್ಲರೂ ಒಮ್ಮೆ ಬುಕ್ ಮಾಡುವ ಕಾರಣದಿಂದ ಏನಾಗ್ತಿದೆ ಅಂತಂದ್ರೆ ಒಮ್ಮೆ ಸರ್ವರ್ ಏನಾಗಿದೆ, ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಹೀಗಾಗಿ ಬುಕ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಎಲ್ಲರೂ ಒಂದು ಟೆನ್ಷನ್ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಕೊನೆಯ ದಿನಾಂಕ ಮುಕ್ತಾಯ ಆಗುತ್ತೆ, ಅಷ್ಟರೊಳಗೆ ನಾವು ಬುಕಿಂಗ್ ಮಾಡ್ಬೇಕು ಅನ್ನೋದ್ರ ಎಲ್ಲರೂ ಕಾತುರದಿಂದ ಇದ್ದಾರೆ. ಬಟ್ ಏನಾಗ್ತಿದೆ ಅಂತಂದ್ರೆ ಸರ್ವರ್ ಸಮಸ್ಯೆಯಿಂದ ಈ ಒಂದು ಬುಕಿಂಗ್ ಕಂಪ್ಲೀಟ್ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಎಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ H S R P number ಪ್ಲೇಟ್ನ ಬಗ್ಗೆ ಮಾಹಿತಿನ ಕೊಡ್ತಾ ಇರೋದು. ಏನಪ್ಪ H S R P number ಪ್ಲೇಟ್ನ ಬಗ್ಗೆ ಮಾಹಿತಿ ಅಂತಂದ್ರೆ, ಯಾರು ಇನ್ನೆಲ್ಲ ಇನ್ನೂ ನಂಬರ್ ಪ್ಲೇಟ್ನ ಹಾಕಿಸಲು ಅವರಿಗೆ ಒಂದು Good News ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇದು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಿಗಿಂತ ಹಿಂದೆ ಯಾರೆಲ್ಲ ಗಾಡಿನ ತಗೊಂಡಿದ್ರು ಅವರು ಕಡ್ಡಾಯವಾಗಿ H S R P number ಪ್ಲೇಟ್ನ ಹಾಕಿಸಲೇಬೇಕಂತ ಸರ್ಕಾರ ಆದೇಶನ ಹೊರಡಿಸಿತ್ತು ಅಂತಾನೆ ಹೇಳ್ಬೋದು. ಸೊ ಈ ಒಂದು ಆದೇಶದಂತೆ ಜನರು ಯಾರು ಕೂಡ ಅಷ್ಟೊಂದು ಸೀರಿಯಸ್ ಆಗಿ ಇದನ್ನ ತಗೊಂಡಿರಲಿಲ್ಲ. ಬಟ್ ಇದನ್ನ ಕಡೆಯ ದಿನ ಅಂದ್ರೆ ಫೆಬ್ರವರಿ ಹದಿನೇಳು ತಾರೀಕು ಲಾಸ್ಟ್ ದಿನಾಂಕವನ್ನು ಕೊಟ್ಟಿದ್ದಾರೆ. ಸೊ ಈ ದಿನಾಂಕ ಸಮೀಪ ಬರ್ತಿದೆ ಅಂತ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಎಲ್ಲರೂ ಕೂಡ H S R P number ಪ್ಲೇಟ್ನ book ಮಾಡೋಕ್ಕೆ ಆ, ಓಡಾಡ್ತಿದ್ದಾರೆ. ಇಲ್ಲ ಅಂತಂದ್ರೆ ಎರಡೆರಡು ಸಾವಿರ ರೂಪಾಯಿ ನೀವು ದಂಡನ ಕಟ್ಟಬೇಕಾಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ. ಎಸ್, ಇವಾಗ ಏನಪ್ಪಾ ಅಂತಂದ್ರೆ ಇವಾಗ ಬುಕ್ ಮಾಡಕ್ಕೆ ಹೋದ್ರೆ ಅದು ತಗೋತಾ ಇಲ್ಲ. ಯಾಕಂದ್ರೆ ಎಷ್ಟೋ ಜನಗಳು ಏನಾಗ್ತಿದ್ದಾರೆ, ಒಮ್ಮೆಲೆ ಅದನ್ನ ಒಂದು ವೆಬ್ಸೈಟ್ನ ಓಪನ್ ಮಾಡಿದ ತಕ್ಷಣ ಅದೇನಾಗ್ತಿದೆ ಅಂತಂದ್ರೆ ಸರ್ವರ್ ಸಿಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆ ಈ ರೀತಿ ಆಗ್ತಿದೆ ಅಂತಂದ್ರೆ ಬರೋಬ್ಬರಿ ಎರಡು ಕೋಟಿ ವಾಹನಗಳೇನಿದೆ H S R P number ಪ್ಲೇಟ್ನ ಹಾಕಿಸಿಲ್ಲ ಅಂತಾನೆ ಹೇಳ್ಬೋದು. ಸೊ ಅದರಲ್ಲಿ ಏನಪ್ಪಾ ಅಂತಂದ್ರೆ ಕೇವಲ ಹದಿನಾಲ್ಕು ಲಕ್ಷ ಆ, ಏನಿದ್ದಾರೆ ಆ, ವಾಹನ ಸವಾರ ಏನಿದ್ದಾರೆ, ಇವರು ಇವರು ಮಾತ್ರ ಏನೋ H S R P number ಪ್ಲೇಟ್ನ ಹಾಕಿಸಿದ್ದಾರೆ. ಸೊ ಇನ್ನು ಉಳಿದಂತ ಮಿಕ್ಕ H S R P number ಪ್ಲೇಟ್ನ ಹಾಕುವಂತ ಸವಾರ ಏನಿದ್ದಾರೆ ಅವ್ರು ಇನ್ನೂ ಕೂಡ ಹಾಕಿಲ್ಲ. ಸೊ ಅದಕ್ಕೆ ಆ, ಎಲ್ಲರೂ ಕೂಡ ಈಗ ಹದಿನೇಳರ ಒಳಗಾಗಿ ಹಾಕ್ಬೇಕಂತ ಒಂದು ಸೂಚನೆ ಹೊರಡಿಸಿದ ಕಾರಣ ಎಲ್ಲರೂ ಈಗ ಅದಕ್ಕೆ ಟ್ರೈ ಮಾಡ್ತಾರೆ ಅಂದ್ರೆ H S R P number ಪ್ಲೇಟ್ನ book ಮಾಡೋದಕ್ಕೆ. ಸೊ ಅದು ಆದರೆ ಬುಕ್ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಇದರಿಂದ ಎಲ್ಲರೂ ಕೂಡ ಬೇಸತ್ತ ಹೋಗಿಬಿಟ್ಟು ಆರ್ ಟಿ ಆಫೀಸ್ಗೆ ಹೋಗೋದು ಬರೋದು ಮಾಡುವಂತ ಒಂದು ಸನ್ನಿವೇಶ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್, ಸರ್ಕಾರ ಒಂದು Good News ಅನ್ನ ಇದರಲ್ಲಿ ಒಂದು ಕೊಟ್ಟಿದೆ. ಯಾವ Good News ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಅನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಈ ಒಂದು ಗೊ- ಗೊಂದಲದಲ್ಲಿ ಏನಾಗ್ತದೆ ಅಂತಂದ್ರೆ ಎಷ್ಟೋ ಜನರು H S R P book ಮಾಡೋಕೆ ಹೋದ್ರೆ ಏನಾಗ್ತದೆ, ಸರ್ವರ್ ಡೌನ್ ಆಗಿಬಿಟ್ಟು ಬುಕ್ಕಿಂಗ್ ಆಗ್ತಾ ಇಲ್ಲ. ಸೊ ಹೀಗಾಗಿ ಜನರು ಸ್ವಲ್ಪ ಟೆನ್ಷನ್ ಆಗಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಕೊನೆಯ ದಿನಾಂಕ ಮುಕ್ತಾಯ ಆಗುತ್ತೆ, ಅಷ್ಟರೊಳಗೆ ನಾವು ಬುಕ್ ಮಾಡಬೇಕು ಅನ್ನೋ ಒಂದು ಆ, ಕಾತರದಲ್ಲಿ ಎಲ್ಲರೂ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಏನಪ್ಪ, ಜನರು ಆ, ಒಂದು ಮನವಿಯನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮಗೆ ಈ ಒಂದು ಸಮಯ ಸಾಕಾಗಲ್ಲ, ನಮಗೆ ಇನ್ನೂ ಸ್ವಲ್ಪ ಸಮಯ ಬೇಕು, ಕಾಲಾವಕಾಶ ಬೇಕು ಅಂತ ಕೇಳ್ಕೊತಾ ಇದ್ದಾರೆ. ಸೊ ಇದಕ್ಕೆ ಸ್ವಲ್ಪ ಮಣಿದ ಸರ್ಕಾರ ಏನು ಮಾಡಿದೆ ಅಂತಂದ್ರೆ, ಇನ್ನೂ ಮೂರು ತಿಂಗಳ ಕಾಲಾವಕಾಶ ನಾವು ಕೊಡ್ಬೇಕಂತ ಚಿಂತನೆ ನಡೆಸಿದೆ. ಸೊ ಇದೊಂದು ಒಂದು Good News ಅಂತ ಹೇಳ್ಬೋದು. ಯಾರೆಲ್ಲ ಇನ್ನೂ ನಮ್ಮ ಪ್ಲೇಟ್ನ ಹಾಕ್ಸಿಲ್ಲೋ ಅವರಿಗೆ. ನೀವು ಈಗ ಈಗಾಗಲೇ ಬುಕ್ ಮಾಡ್ತಾ ಇದ್ರೆ ಬಟ್ ಬುಕ್ ಆಗ್ತಾ ಇಲ್ಲ. ಬುಕ್ ಮಾಡಿರೋರಿಗೆ ಒಂದು ಅವ್ರದ್ದೇನೋ ಹಾಗೆ ಹೋಗಿರುತ್ತೆ, ಇನ್ನೇನು ಹೋಗಿ ನಮ್ಮ ಪ್ಲೇಟ್ ಹಾಕಿಸ್ ಹಾಕ್ಸ್ಕೊಂಡು ಬರೋದು. ಇನ್ನು ಬುಕ್ ಮಾಡಕ್ ಹೋದಾಗ ಬುಕ್ ಯಾರೆಲ್ಲ ಆಗ್ತಾ ಇಲ್ವೋ ಅವ್ರಿಗೆ ಸ್ವಲ್ಪ ಟೆನ್ಷನ್ ಇರುತ್ತೆ, ಏನೇನಪ್ಪ ಇದು ಆಗ್ಲಿಲ್ಲ ಅಂತ ನಾವು ದಂಡ ಕಟ್ಟಬೇಕಾಗುತ್ತೆ ಅದು ಇದು ಅಂತ. ಸೊ ಇದಕ್ಕೆ ಒಂದು ರಿಲೀಫ್ ಅನ್ನ ಕೊಡ್ತಾ ಇದೆ ಅಂತ ಹೇಳ್ಬೋದು ಸರ್ಕಾರ. ಯಾಕಂತಂದ್ರೆ ಮೂರು ತಿಂಗಳ ಕಾಲಾವಧಿಯನ್ನ ವಿಸ್ತರಣೆ ಮಾಡೋದಾಗಿ ಚಿಂತನೆಯನ್ನು ನಡೆಸಿದೆ ಅಂತ ಖುದ್ದಾಗಿ ಸಚಿವ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ರೆಡ್ಡಿ ಅವರು ಏನಿದ್ರೆ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಬಟ್ ಇಷ್ಟೇ ದಿನಾಂಕ ಕೊನೆ ದಿನಾಂಕ ಅಂತ ಇನ್ನೂ ಹೇಳಿಲ್ಲ, ಬಟ್ ಇಷ್ಟೇ ತಿಂಗಳ ಹೋಗ್ತೀವಿ ಅಂತ ಏನಿಲ್ಲ, ಬಟ್ ಮೂರು ತಿಂಗಳ ಕಾಲಾವಕಾಶ ನೀಡಬೇಕಂತ ಅವರು ಕೂಡ ಚಿಂತನೆ ನಡೆಸಿದ್ದಾರೆ ಅಂತ ಮಾಹಿತಿಗಳ ಪ್ರಕಾರ ತಿಳಿದು ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇದೇನಾದ್ರೂ ನಿಜ ಆದ್ರೆ ಒಳ್ಳೇದಾಗುತ್ತೆ. ಯಾರೆಲ್ಲ ನಂಬರ್ ಪ್ಲೇಟ್ನ ಹಾಕಿಸಲು ಅವ್ರಿಗೂ ಒಂಥರ ಒಂದ್ ಸ್ವಲ್ಪ ಮನಸ್ಸು ನಿರಾಳದಂಗೆ ಆಗುತ್ತೆ. ಯಾಕಂತಂದ್ರೆ ಇವಾಗ ಬುಕ್ ಮಾಡಕ್ ಹೋದ್ರೆ ಬುಕ್ ಆಗ್ತಾ ಇಲ್ಲ, ಸೊ ಒಂದು ಟೆನ್ಷನ್ ಇರ್ತಾರೆ, ಇಷ್ಟರೊಳಗೆ ನಾವು ಬುಕ್ ಅನ್ನ ಮಾಡಬೇಕು ಬಟ್ ಬುಕ್ ಆಗ್ತಾ ಇಲ್ಲ ಅಂತ. ಅಂಥವ್ರಿಗೊಂದು ಒಳ್ಳೆ Good News ಅಂತಾನೆ ಹೇಳ್ಬೋದು. ಈ ಒಂದು ಮೂರು ತಿಂಗಳ ಅವಧಿನ ವಿಸ್ತರಣೆ ಮಾಡಿದ್ರೆ ಎಲ್ಲರೂ ಕೂಡ ಮಾಡ್ಕೋಬಹುದು, ಬೇಗ ಬೇಗ ಅಪ್ಲೈನ ಮಾಡ್ಕೋಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಒಂದು ಒಂದು ಪಾಯಿಂಟ್ ಎಂಬತ್ತಾರು ಕೋಟಿ ಜನಗಳು ಹೇಳಿದ್ದಾರೆ ಇನ್ನು H S R P number ಪ್ಲೇಟ್ನ ಹಾಕಿಸ್ಬೇಕಾಗಿದೆ. So ಅವರು ಈ ಒಂದು ಮೂರು ತಿಂಗಳ ಕಾಲಾವಧಿ ಕಾಲಾವಧಿಯಲ್ಲಿ ಆ ನಂಬರ್ನ ಹಾಕಿಸ್ಕೊಳ್ತಾರೆ ಅಂತ ಅನ್ಕೋಬಹುದು. ಸೊ ಈ ಒಂದು ಚಿಂತನೆ ನಡೀತಾ ಇದೆ. ಇದು ನಿಜ ಆಗುತ್ತಾ ಸುಳ್ಳಾಗುತ್ತಾ ಅನ್ನೋದು ಈ ಒಂದು ಫೆಬ್ರವರಿ ಹದಿನೇಳು ತಾರೀಕು ಮುಗಿದ ನಂತರ ಗೊತ್ತಾಗೋದು. ಸೊ ಈಗ ಬರ್ತಿರುವಂತ ಮಾಹಿತಿ ಪ್ರಕಾರ ಮೂರು ತಿಂಗಳ ಮುಂದೂಡಿಕೆಯನ್ನು ಮಾಡುವುದಾಗಿ ಚಿಂತನೆ ನಡೆಸಿದ್ದಾರೆ ಅಂತ ಖುದ್ದಾಗಿ ಸಚಿವ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ರೆಡ್ಡಿ ಅವರು ಈ ಒಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಯಿತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.